ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh Khode. ನನ್ನ ಚಾನಲ್ ನೀವು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜನ ಯಾವ ರೀತಿ ಎಲ್ಲ ಸ್ಕ್ಯಾಮ್ ಆಗ್ತಾ ಇದಾರೆ ಅಂತ ಹೇಳಿದ್ರೆ, ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ ಕಳ್ಕೊಂತ ಇದ್ದಾರೆ. ಆ ಜಾಲಕ್ಕೆ ಹೋಗಿ ಸಿಗಾಕೊಳ್ಳೋವರೆಗೂ ಅಷ್ಟೇ. ಒಂದ್ಸಲಿ ಸಿಗಾಕೊಂಡಾದ್ಮೇಲೆ ಅಲ್ಲಿಂದ ವಾಪಸ್ ಬರೋದು ಭಾರಿ ಕಷ್ಟ ಇದೆ. ಅದು ಎಸ್ಪೆಷಲಿ ಇನ್ನೋಸೆಂಟ್ ಹುಡುಗರುಗಳು. ಇವತ್ತು ನಾನು ಹೇಳೋ ಸ್ಟೋರಿಗಳು ಕೇಳ್ತಾ ಇದ್ರೆ ನಿಮಗೆ ಗಾಬರಿ ಬರ್ಸ್ಬಿಡುತ್ತೆ, ಹಿಂಗೆಲ್ಲ ಸ್ಕ್ಯಾಮ್ ಆಗುತ್ತೇನಪ್ಪ ಅಂತ. ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಆದಷ್ಟು ಇದನ್ನ ಎಲ್ಲ ಹುಡುಗರಿಗೂ ಶೇರ್ ಮಾಡಿ, ಅವರು ಅಲರ್ಟ್ ಆಗಿರಲಿ. ಇದು ಸುಮಾರು ಜನ ಆಲ್ಮೋಸ್ಟ್ 50 to 60% ಜನ ಸ್ಕ್ಯಾಮ್ ಒಳಗಾಗ್ತಾರೆ. ಬಟ್ ಯಾರು ಹೇಳ್ಕೊಳ್ಳಲ್ಲ. ಅಲ್ಲಲ್ಲೇ ದುಡ್ಡನ್ನ ಕಳ್ಕೊಂಡು ಅವ್ರವರ ನೋವನ್ನ ಅನುಭವಿಸ್ತಾ ಇರ್ತಾರೆ. ದಯವಿಟ್ಟು ನೀವು ಅಂತ ಕೆಲಸ ಮಾಡ್ಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಡೈರೆಕ್ಟು ಮ್ಯಾಟ್ರಿಗೆ ಬಂದ್ಬಿಡೋಣ, ಸ್ಟೋರಿಗೆ ಬರ್ತೀನಿ. ಇಲ್ಲಿ ನಾನು ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ, ರಿಯಲ್ ಹೆಸರುಗಳು ಬೇಡ ನಮಗೆ. ಇದು ನಾರ್ತ್ ಇಂಡಿಯಾದಲ್ಲಿ ನಡೆದಿರೋದು. ನಾರ್ತ್ ಇಂಡಿಯಾದಲ್ಲೇ ಅಂತಲ್ಲ, ಸುಮಾರು ನಮ್ಮ ಕರ್ನಾಟಕದಲ್ಲೂ ಸುಮಾರು ಈ ಕೇಸಸ್ಗಳು ನಡೀತಿದೆ. ಇದು ಇವನ್ನ ಇಟ್ಕೊಂಡು ಈ ಸ್ಟೋರಿ ಹೇಳ್ತಾ ಇದ್ದೀನಿ ನಾನು. ಹೆಸರು ಮುಖೇಶ್ ಅಂತಾನೆ ಇಟ್ಕೊಳ್ಳೋಣ. ಏನಂತ ಹೇಳಿದ್ರೆ, ಒಂದು ಮಧ್ಯಾಹ್ನ ಸುಮ್ಮನೆ ಕೂತ್ಕೊಂಡು ಫೇಸ್ಬುಕ್ಕಲ್ಲಿ ಯಾವುದೋ ವಿಡಿಯೋಸ್ಗಳು ನೋಡ್ಕೊಂಡು ಕೂತಿರ್ತಾನೆ. ಮಾಮೂಲಿ ಕಾಮಿಡಿ ವಿಡಿಯೋಗಳು ಅದು ಇದೆಲ್ಲ ನೋಡ್ಕೊಂಡು ಕೂತಿರ್ಬೇಕಾದ್ರೆ ಯಾವುದೋ ಒಂದು ಅಪರಿಚಿತ ವ್ಯಕ್ತಿಯಿಂದ ಇವನಿಗೆ ಮೆಸೇಜ್ ಬರುತ್ತೆ, ಹುಡುಗಿ ಪ್ರೊಫೈಲ್ ಇಟ್ಕೊಂಡು. ಬರೀ ಇಂಥ ಫೇಕ್ ಪ್ರೊಫೈಲ್ಗಳಿಂದನೇ ಸ್ಕ್ಯಾಮ್ಗಳಾಗೋದು. ಹುಡುಗರು ಒಂದು ಚೂರು ಕಾಮನ್ ಸೆನ್ಸ್ ಇರಲ್ಲ. ಯಾವ ರೀತಿ ಎಲ್ಲ ಫೇಕ್ ಆಗ್ತಾರೆ ಅಂತ ಹೇಳಿದ್ರೆ, ಜಸ್ಟ್ ಒಂದು ಹುಡುಗಿ ಫೋಟೋ ಅವಳು ಹಿನ್ನೆಲೆ ನೋಡಲ್ಲ, ಅವಳ ಪ್ರೊಫೈಲ್ ನೋಡಲ್ಲ, ಒಂದು ಮೆಸೇಜ್ ಬಂದಿದ ತಕ್ಷಣ ಟಕ್ ಅಂತ ರಿಪ್ಲೈ ಮಾಡ್ಬಿಡ್ತಾರೆ. ಅದೇ ರೀತಿ ಇವನು ರಿಪ್ಲೈ ಮಾಡಿದ್ದಾನೆ. ರಿಪ್ಲೈ ಮಾಡ್ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಸುಮ್ಮನೆ ಚಾಟ್ ಮಾಡಿರೋದು. ಚಾಟ್ ಮಾಡ್ತಾ ಮಾಡ್ತಾ ಆ ಕಡೆಯಿಂದ ವಿಡಿಯೋ ಕಾಲ್ ಬರುತ್ತೆ. ನಾನು ನಿನಗೇನೋ ತೋರಿಸ್ತೀನಿ ಅಂದ್ಬಿಟ್ಟು ವಿಡಿಯೋ ಕಾಲ್ ಬರುತ್ತೆ. ಇವನು ಫುಲ್ ಎಕ್ಸೈಟ್ಮೆಂಟಿಂದ ಓ ಅಂದ್ಕೊಂಡು ವಿಡಿಯೋ ಕಾಲ್ನ ಆನ್ ಮಾಡಿಬಿಟ್ಟಿದ್ದಾನೆ. ಆ ಕಡೆಯಿಂದ ಫೇಕ್ ಪ್ರೊಫೈಲಿಂದ ಕಾಲ್ ಬಂದಿರೋರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ವಿಡಿಯೋ ಕಾಲಲ್ಲಿ ಎಲ್ಲಾನು ಕಂಪ್ಲೀಟಾಗಿ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಬಟ್ ಆ ವಿಡಿಯೋ ಕಾಲ್ ಏನಿದೆ ಅದು ಆಲ್ರೆಡಿ ರೆಕಾರ್ಡ್ ಆಗಿರೋದು. ಅದು ಲೈವ್ ಕಾಲ್ ಅಲ್ಲ ಅದು. ಆ ಕಡೆಯಿಂದ ಯಾವುದೋ ಹುಡುಗಿ ಕಾಲ್ ಮಾಡ್ತಿರೋದಲ್ಲ, ಆಲ್ರೆಡಿ ಯಾವುದೋ ಹುಡುಗಿ ಕಡೆಯಿಂದ ರೆಕಾರ್ಡ್ ಮಾಡಿಸಿ ಅದ ಕಾಲ್ನ ಇಟ್ಕೊಂಡಿರ್ತಾರೆ. ಆ ರೆಕಾರ್ಡೆಡ್ ಕಾಲಿಂದ ಇವನಿಗೆ ಕಾಲ್ ಮಾಡ್ತಾರೆ. ಇವನು ಓ ಲೈವ್ ಅನ್ಕೊಂಡು ಫುಲ್ ಎಕ್ಸೈಟ್ಮೆಂಟಲ್ಲಿ ಇದು ಮಾಡಿದಾನೆ. ಅವ್ನಿಗೆ ಇವನ್ ಕೈಯಲ್ಲಿ ಬೆಳೆದಿರೋ ಕೆಲಸ ಎಲ್ಲ ಮಾಡಿಸಿದ್ದಾರೆ ವಿಡಿಯೋ ಕಾಲಲ್ಲಿ. ಅದು ಮಾಡಿಸಿ ಟಕ್ಕಂತ ರೆಕಾರ್ಡ್ನ ಇಟ್ಕೊಂಡಿದ್ದಾರೆ. ಅದಾಗಿದ್ದು ಒಂದು 2-3 ಅವರಲ್ಲಿ ಒಂದು ಕಾಲ್ ಬರುತ್ತೆ ಇವನಿಗೆ. ಕಾಲ್ ರಿಸೀವ್ ಮಾಡ್ದಾನೆ. ಆ ಕಡೆಯಿಂದ ನಾವು DCP ಮಾತಾಡೋದು ಪೊಲೀಸ್ ಸ್ಟೇಷನಿಂದ. ಏನ್ರಿ ಇದು ನಿಮ್ದು ಕತೆ, ಇದು ನಿಮ್ಮದು ಫುಟೇಜ್ಗಳೆಲ್ಲ ಸಿಕ್ಕಿದೆ, ನಿಮ್ಮದು ಬೇರೆ ಬೇರೆ ಫೋಟೋ ಎಲ್ಲ ಸಿಕ್ಕಿದೆ, ಆ ಹುಡುಗಿ ಜೊತೆ ಇರೋ ಫೋಟೋಗಳೆಲ್ಲ ಸಿಕ್ಕಿದೆ, ಅದು ಇದು ಅಂತೆಲ್ಲ ಫುಲ್ ಗಾಬರಿ ಬೀಳಿಸ್ಬಿಟ್ಟಿದ್ದಾರೆ, ಇವನಿಗೆ ಭಯ ಬೀಳಿಸ್ಬಿಟ್ಟಿದ್ದಾರೆ. ಅದು ಯಾರು ಮಾಡ್ತಿರೋದು ಅಂತ ಹೇಳಿದ್ರೆ, ಇವಾಗ ಇವ್ನಿಗೆ ಯಾರು ಕಾಲ್ ಮಾಡಿಸಿದ್ರೋ, ಯಾರು ಕಾಲ್ ಮಾಡಿದ್ರೋ ಫೇಕ್ ಕಾಲು, ಅವರೇ ಪೊಲೀಸ್ ಥರ ಫೇಕ್ ಆಗಿ ಕಾಲ್ ಮಾಡಿದ್ದಾರೆ. ಇವನು ಫುಲ್ ಗಾಬರಿಯಾಗಿ ಹೋಗಿದ್ದಾನೆ, ಭಯ ಬಿದ್ದುಬಿಟ್ಟಿದ್ದಾನೆ. ಭಯ ಬಿದ್ಬಿಟ್ಟು ಸರ್ ಅಮ್ಮಯ್ಯ ದಪ್ಪಯ್ಯ ಅನ್ಕೊಂಡೆಲ್ಲ ಕೇಳಿದ್ದಾನೆ. ನಂದೇನೋ ತಪ್ಪಿಲ್ಲ ಸರ್, ಅದಿಲ್ಲ ಹಿಂಗಿಲ್ಲ ಅನ್ಕೊಂಡು. ನಾಳೆ ನಿನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇದೀನಿ, ನಿಮ್ಮ ಮನೆ ಹತ್ರ ಬರ್ತಾ ಇದೀವಿ, ಜೀಪ್ ತಗೊಂಡು ರೆಡಿ ಆಗಿರು ಅಂದ್ಬಿಟ್ಟು ಫುಲ್ಲು ಇನ್ನೇನು ಹತ್ತು ಕರೆದು ಎಲ್ಲ ಕೇಳಿದ್ರು ಅದು ಇದು ಅಂತೆಲ್ಲ ಫುಲ್ಲು ಡುಬ್ ಬಿಟ್ಬಿಟ್ಟಿದ್ದಾರೆ ಇವನ ಹತ್ರ. ಸರ್ ಹೆಂಗಾದ್ರೂ ಮಾಡಿ ಡಿಲೀಟ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಇವನ ಈ ಕಡೆಯಿಂದ ಕೇಳಿದ್ದಾನೆ. ಇವನ ಆ ಕಡೆಯಿಂದ ಕೇಳಿದ ತಕ್ಷಣನೇ ಅವರು ಒಂದು ಡಿಮ್ಯಾಂಡ್ ಮಾಡಿದ್ದಾರೆ, ನಿನ್ನ ವೀಡಿಯೋಗಳು ಡಿಲೀಟ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಇಷ್ಟು ಎಕ್ಸ್ ಅಮೌಂಟ್ ಕೊಡಬೇಕು ಅಂತ. ಇವನು ಇನ್ನೇನು ಗಾಬರಿ ಬಿದ್ಬಿಟ್ಟು ಸರಿ ಕೊಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟಿದ್ದಾನೆ. ಸರಿ ಅಮೌಂಟ್ನ ಕ್ರೆಡಿಟ್ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ತಿಳ್ಕೊಬೇಕಾಗಿರೋದು, ಯಾವುದೇ ಕಾರಣಕ್ಕೂ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕ್ರೈಮ್ ಬ್ರಾಂಚ್ಗಳು ಯಾರು ನಿಮ್ಮ ಹತ್ರ ದುಡ್ಡನ್ನ ಡಿಮ್ಯಾಂಡ್ ಮಾಡಲ್ಲ. ಪೊಲೀಸ್ ಆದವರು ಈ ರೀತಿ ನಿಮ್ಗೆ ಈ ರೀತಿ ಕಾಲ್ ಮಾಡ್ಬಿಟ್ಟು ಹಿಂಗೆಲ್ಲ ನಿಂಗೆ ವಿಷಯ ನಡೆದಿದೆ ಅಂತ ನಿಮ್ಗೆ ಫೋನ್ ಕಾಲಲ್ಲೂ ತಿಳಿಸಲ್ಲ, ಡೈರೆಕ್ಟ್ ಸ್ಟೇಷನ್ಗೆ ಕರ್ಸ್ಕೊಂತಾರೆ, ಆಯ್ತಾ? ದಯವಿಟ್ಟು ಇಂಥ ಫೇಕ್ ಕಾಲ್ಗಳಲ್ಲಿ ತುಂಬ ಹುಷಾರಾಗಿರಿ. ನಾವು ಸ್ಟೋರಿಗೆ ಬರೋಣ. ಈ ರೀತಿ ಫೇಕ್ ಆಗಿ ಮಾತಾಡ್ಕೊಂಡು ಈ ರೀತಿ ನಮ್ಗೆ ದುಡ್ಡು ಕೊಡಬೇಕು ಅಂದ್ಬಿಟ್ಟು 5,100 ರೂಪಾಯಿನ ಸ್ಟಾರ್ಟಿಂಗ್ ಹಾಕಿಸ್ಕೊಂಡಿರೋದು. 5,100 ರೂಪಾಯಿ ಹಾಕಿಸ್ಕೊಂಡಾಗಿದ್ದ ತಕ್ಷಣನೇ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಗೆ ಇನ್ನೂ ಇಷ್ಟು ಅಮೌಂಟ್ ಬೇಕು, ಇಲ್ಲಾಂದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿ 20, 30, 40, 50 ಸಾವಿರ, 60 ಸಾವಿರ, 70,000 ರೂಪಾಯಿ, 80,000 ರೂಪಾಯಿ, 1 ಲಕ್ಷ ರೂಪಾಯಿವರೆಗೂ ಇವನ ಹತ್ರ ದುಡ್ಡು ಕಿತ್ಕೊಂಡಿದ್ದಾರೆ. ದಿನೇ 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 ಹಿಂಗೆ ಭಯ ಬೀಳಿಸಿ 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 ಈ ರೀತಿ ದುಡ್ಡುಗಳು ಕಿತ್ಕೊಂಡು ಕೊನೆಗೆ ಒಂದು ಯಾವುದೋ ಈ ರೀತಿ ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ಇದೆಲ್ಲ ನ್ಯೂಸ್ಗಳು ಬಯಲಾಗಿದೆ. ಆಲ್ರೆಡಿ ಪೊಲೀಸವರು ಅವ್ರನ್ನ ಹಿಡಿದು ಬಿಸಾಕಿದಾರಂತ ಅವ್ರನ್ನ ಒಳಗಡೆ, ಜೈಲೊಳಗಡೆ, ಇಂಥ fraudsterಗಳನ್ನ. ಬರೀ ಇದೊಂದೇ ಸ್ಟೋರಿ ಅಲ್ಲ, ಇನ್ನೂ ಒಂದು ಸ್ಟೋರಿ ಇದೆ. ವಯಸ್ಸಾಗಿರೋ ಪಾಪ ಇವ್ರು ಮಾಡಿರೋದು, ವಯಸ್ಸಾಗಿರೋ ಮುದ್ಕನ್ ಪಾಪ ಮಾಡಿರೋದು ಕತೆ ಇದು. ಇದೇ ರೀತಿ ಇನ್ನೊಂದು ಕಾಲ್ ಮಾಡಿ fraudsterಗಳು 70 ವರ್ಷದ ಪಾಪ ಮುದುಕ ಪಾಪ ಫೇಸ್ಬುಕ್ಗಳು ಯೂಸ್ ಮಾಡಕ್ ಬರಲ್ಲ, ಆನ್ಲೈನ್ಗಳು ಯೂಸ್ ಮಾಡಕ್ ಬರಲ್ಲ. ಅದು ಯಾವ ರೀತಿ ಕ್ರಿಯೇಟ್ ಮಾಡಿದಾರೆ ಅಂತ ಹೇಳಿದ್ರೆ, ಯಾವುದೋ ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೊಂಡಿರೋ ವಿಡಿಯೋಗಳು, ಚಾಟ್ಗಳು ಮತ್ತೆ ಫೋಟೋಗಳು ನಮ್ಮ ಹತ್ರ ಇದೆ. ನೀನು ಆದಷ್ಟು ಬೇಗ ಸ್ಟೇಷನ್ ಹತ್ರ ಬರಬೇಕು, ನಾಳೆ ಇಲ್ಲಾಂದ್ರೆ ನಿಮ್ಮ ಮನೆ ಹತ್ರ ಬಂದು ನಿನ್ನನ್ನು ಅರೆಸ್ಟ್ ಮಾಡ್ತೀವಿ ಅಂತ ಸೇಮ್ ಇದೇ ರೀತಿ ಹೇಳಿ ಪಾಪ ವಯಸ್ಸಾಗಿರೋ ಇವ್ರಿಗೂ ಆ ಹಿರಿಯ ವ್ಯಕ್ತಿ ಹತ್ರನೂ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಫುಲ್ ಭಯ ಬೀಳಿಸಿ, ಇಲ್ಲ ನಿಮ್ಮ ಫ್ಯಾಮಿಲಿ ಕೊಟ್ಬಿಡ್ತೀವಿ, ಅಲ್ಲಿ ಇಲ್ಲಿ ಅರ್ಧಾಡಿಸ್ಬಿಡ್ತೀವಿ, ಯೂಟ್ಯೂಬ್ಗೆ ಹಾಕ್ಬಿಡ್ತೀವಿ, ಅದಾಕ್ಬಿಡ್ತೀವಿ ಅಂತೆಲ್ಲ ಹೇಳಿ ಅವ್ರ ಹತ್ರನೂ 20,000 ಇಂದ ಹಿಡ್ಕೊಂಡು 70-80 ಸಾವಿರ ರೂಪಾಯಿವರೆಗೂ ದುಡ್ಡು ಕಿತ್ಕೊಂಡಿದ್ದಾರೆ.
ಈ ರೀತಿ ಎಲ್ಲ ಫ್ರಾಡ್ಗಳಾಗ್ತಾ ಇರುತ್ತೆ. ನೀವು ತುಂಬ ಹುಷಾರಾಗಿರ್ಬೇಕಾಗತ್ತೆ, ಎಸ್ಪೆಷಲಿ ಹುಡುಗರು. ಹುಡುಗರು ಸ್ವಲ್ಪ ಇನ್ನೋಸೆಂಟ್ ಆಗೋದ್ರೆ ಅಂತೂ ಹೆವಿ ಬಕ್ರಾ ಮಾಡಿ ನಿಮ್ಮನ್ನ ಫ್ರಾಡ್ಗಳು ಏನಂತಾರೆ, ಫ್ರಾಡ್ಗಳ ಕೈಯಿಂದ ತಪ್ಪಿಸ್ಕೊಳಕ್ ಆಗದಿರೋಷ್ಟು ಸ್ಕ್ಯಾಮ್ ಮಾಡಿ ಕೆಲವರು ಹುಡುಗರು ತಮ್ಮನ್ನು ತಾವೇ ಸ್ಯಾಕ್ರಿಫೈಸ್ ಮಾಡ್ಕೊಬಿಟ್ಟಿದ್ದಾರೆ ಇಂಥ ಸ್ಕ್ಯಾಮ್ಗಳು ಸಿಗಾಕೊಂಡು ಭಯಕ್ಕೆ ಬಿದ್ದು. ಇದೊಂದೇ ಅಲ್ಲ, ಇನ್ನು ಕೆಲವಂತೂ ಯಾವ ರೀತಿ ಎಲ್ಲ ಕಾಲ್ಗಳು ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದೀವಿ, ಇದು ರಿಯಲ್ ಸ್ಟೋರಿ, ಒಬ್ಬ ಆಟೋ ಡ್ರೈವರ್ಗಾಗಿರೋದು. ಸರ್ ನಾವು ಇದು ಕ್ರೆಡಿಟ್ ಕಾರ್ಡ್ ಕಡೆಯಿಂದ ಕಾಲ್ ಮಾಡ್ತಾ ಇದೀವಿ, ಬ್ಯಾಂಕ್ ಕಡೆಯಿಂದ, ನೀವು 6 ತಿಂಗಳಿಂದ ಒಂದು ಕ್ರೆಡಿಟ್ ಕಾರ್ಡ್ ತಗೊಂಡಿದ್ರಲ್ವಾ ಅಂದ್ಬಿಟ್ಟು ಕೇಳ್ತಾರೆ. ಹ್ಞೂ ಹೌದು ಸರ್ ತಗೊಂಡಿದ್ದೆ ಅಂತ ಹೇಳ್ತಾನೆ ಅವನು. ನಿಮ್ದು ತಿಂಗಳು ತಿಂಗಳು 700 ರೂಪಾಯಿ ಕಟ್ಟಾಗ್ತಿದೆ ಸರ್ ಅಂತ ಹೇಳಿ, ಇವ್ನು ಏಂತಕ್ಕೆ ಕಟ್ಟಾಗ್ತಿದೆ, ಎಲ್ಲ ಕರೆಕ್ಟಾಗಿ ಕಟ್ತಾ ಇದೀನ ಅಂತೆಲ್ಲ ಯೋಚನೆ ಮಾಡ್ತಾನೆ. ಇಲ್ಲ ನಿಮ್ದು ತಿಂಗಳು ತಿಂಗಳು 700 ರೂಪಾಯಿ ಕಟ್ಟಾಗ್ತಿದೆ ಯಾವುದೋ ಒಂದು ಚಾರ್ಜಸ್ ಇಂದ, ಅದು ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಇವನು ಯೋಚನೆ ಮಾಡಿ ಹೌದಾ ಇವಾಗ ಏನ್ ಮಾಡ್ಬೇಕು ಸರ್ ಅಂತ ಹೇಳ್ತಾನೆ. ನೀವು ಬೆಟರು ಕಾರ್ಡ್ನ ಬಂದ್ ಮಾಡಿಸ್ಬಿಡಿ, ನಾವು ಅದನ್ನ ಇದು ಮಾಡ್ಬಿಡ್ತೀವಿ, ಬಂದ್ ಮಾಡ್ಬಿಡ್ತೀವಿ, ಸುಮ್ಮನೆ ಎಕ್ಸ್ಟ್ರಾ ಚಾರ್ಜ್ ಎಂತ ಕಟ್ತೀರಾ ಅಂದ್ಬಿಟ್ಟು ಫುಲ್ಲು ಎಲ್ಲ ಡುಬ್ ಬಿಟ್ಟಿದ್ದಾರೆ ಆ ಕಡೆಯಿಂದ. ಇವನು ಹೌದಾ ಒಳ್ಳೆ ಒಳ್ಳೆ ಕೆಲಸ ಆಯ್ತು, ಅದನ್ನ ಹೆಂಗಾದ್ರು ಇದು ಮಾಡ್ಬಿಡೋಣ, ಎಂತಕ್ಕೆ ಸುಮ್ಮನೆ ನಾನು 700 ರೂಪಾಯಿ ಕಟ್ಬೇಕು ಪುಕ್ಸಟೆಯಾಗಿ ಅಂದ್ಬಿಟ್ಟು ಇವ್ರು ಹೇಳ್ತಾರೆ, ಸರ್ ನಿಮ್ಗೊಂದು ಲಿಂಕ್ ಕಳಿಸ್ತೀವಿ, ಆ ಲಿಂಕಲ್ಲಿ ನಿಮ್ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹಾಕಿ, ATM card details ಅದು ಇದೆಲ್ಲ ಹಾಕಿ ನಿಮ್ದು ಕ್ರೆಡಿಟ್ ಕಾರ್ಡ್ನ ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವನು ಹೌದಾ ಓ ನಿಜ ಅನ್ಕೊಂಡು ಇವೊಂದು ATM card details ಎಲ್ಲ ಕಂಪ್ಲೀಟ್ ಆಗಿ ಆ ಲಿಂಕಲ್ಲಿ ಫಿಲ್ ಮಾಡಿ ಕಳಿಸ್ತಾರೆ. ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್, ಬರೀ ಒಂದು 2-3 ಸೆಕೆಂಡು ಅಥವಾ ನಿಮಿಷಗಳಲ್ಲಿ ಇವನ ಅಕೌಂಟಿಂದ ಫಸ್ಟು 15,000 ರೂಪಾಯಿ ಕಟ್ಟಾಗುತ್ತೆ, ಆಮೇಲೆ 20,000 ರೂಪಾಯಿ ಕಟ್ಟಾಗುತ್ತೆ. ಹಿಂಗೆ ಟೋಟಲ್ ಆಗಿ 35,000 ರೂಪಾಯಿ ಪಾಪ ಒಂದು ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಹಿಡ್ಕೊಂಡಿದ್ದಿದ್ದು ಆಟೋ ಡ್ರೈವರ್ ಸೇವಿಂಗ್ಸ್ ಎಲ್ಲ ನುಂಗಿ ನೀರು ಕುಡಿದು ಬಿಡ್ತಾರೆ ಈ fraudsterಗಳು. ಈ ರೀತಿ ಎಲ್ಲ ಸ್ಕ್ಯಾಮ್ಗಳು ದಿನೇ ದಿನೇ ನಮ್ಮ ಸುತ್ತಮುತ್ತನೇ ನಡೀತಾ ಇರುತ್ತೆ, ಯಾರು ಹೇಳ್ಕೊಳ್ಳಲ್ಲ ಇಂಥ ಸ್ಕ್ಯಾಮ್ಗಳು. ದಯವಿಟ್ಟು ನೀವುಗಳು ತುಂಬ ಹುಷಾರಾಗಿರಿ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಮತ್ತು ಯಾವ್ದಾದ್ರು ಈ ರೀತಿ OTP ಬರೋದು, ಯಾವ್ದಾದ್ರು ಈ ಥರ ಫೇಕ್ ಕಾಲ್ಗಳು ಮಾಡೋದು ಅಂಥವು ಕಡೆ ನೀವು ತುಂಬ ಹುಷಾರಾಗಿರ್ಬೇಕು. ಇದಕ್ಕೆ ನೀವು ಏನು ಮಾಡಬೇಕು ಅಂತಲೂ ಹೇಳ್ತೀನಿ ನಾನು. ಏನಿಲ್ಲ, ಸಿಂಪಲ್ ಸಿಂಪಲ್, ಇದಕ್ಕೆ ಒಂದೇ ಒಂದು, ಈ ಥರ ಫೇಕ್ ಕಾಲ್ಗಳು ಬಂದಾಗ ದಯವಿಟ್ಟು ನೀವು ಧೈರ್ಯವಾಗಿರಿ. ನೀವು ಧೈರ್ಯ ಕಳ್ಕೊಂಡು ಅವ್ರ ಭಯಕ್ಕೆ, ನಿಮ್ಮ ಭಯ ಏನಾದರೂ ಅವ್ರು ಕೊಟ್ಬಿಟ್ರೆ ಅಂತ ಹೇಳಿದ್ರೆ ನಿಮ್ಮಷ್ಟು ಮೂರ್ಖರು ಇನ್ನೊಬ್ರು ಇರಲ್ಲ. ಅವ್ರು ನಿಮ್ಮನ್ನ ಬಂಡವಾಳವಾಗಿ ಹಿಡ್ಕೊಂಡು ನಿಮ್ಮನ್ನ ಒಂದಲ್ಲ ಎರಡಲ್ಲ ದಿನೇ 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 ಟಾರ್ಚರ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ದುಡ್ಡು ಕೀಳೋದಕ್ಕೆ. ಈ ರೀತಿ ಯಾವ್ದಾದ್ರು ಫೇಕ್ ಹೇಳಿ, ಆ ಥರ ಹೇಳಿದ ತಕ್ಷಣ ಫೇಕ್ ಕಾಲ್ ಅಂತ ಗೊತ್ತಾಗಿದ ತಕ್ಷಣನೇ, ಎಸ್ಪೆಷಲಿ ನಾರ್ತ್ ಇಂಡಿಯನ್ ಕಾಲ್ಸ್ಗಳು ಹೆವಿ ಬರುತ್ತೆ ನಿಮಗೆ. ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ಬಿಡೋದು ಫೇಕ್ ಅಂತ. ಕೆಲವ್ರಿಗೆ ಅದು ಕಂಡುಹಿಡಿಯೋದಕ್ಕೂ ಆಗಲ್ಲ, ಭಯ ಬಿದ್ಬಿಟ್ಟು ಪೊಲೀಸ್ ಅಂದ ತಕ್ಷಣ ಭಯ ಬಿದ್ಬಿಡ್ತಾರೆ. ಪೊಲೀಸ್ ಅವ್ರು ಯಾವತ್ತೂ ಈ ಥರ ಭಯ ಬೀಳ್ಸಲ್ಲ ನಿಮಗೆ. ಏನೇ ಇದ್ರು ಸ್ಟೇಷನ್ ಕರ್ಸ್ ಮಾತಾಡ್ತಾರೆ. ಈ ಥರ ಕಾಲ್ಗಳಲ್ಲಿ ಯಾರು ನಿಮ್ಮ ಹತ್ರ ಇಷ್ಟೊಂದು ಡಿಸ್ಕಷನ್ ಎಲ್ಲ ಮಾಡಲ್ಲ. ಅವ್ರು ಫಸ್ಟ್ ಆಫ್ ಆಲ್ ನಿಮ್ಗೆ ಈ ರೀತಿ ಎಲ್ಲ ಭಯ ಎಲ್ಲ ಬೀಳ್ಸಲ್ಲ. ಏನಿದ್ರು ಅದು ಬಪ್ಪ ಅಲ್ಲಿ ಮಾತಾಡೋಣ ಅಂತ ಕರ್ಸ್ಬಿಟ್ಟು ನಿಜವಾದ ಪ್ರೂಫ್ ಹಿಡ್ಕೊಂಡು ಮಾತಾಡ್ತಾರೆ.
ನೀವು ಡೈರೆಕ್ಟಾಗಿ ಕೇಳಿ ಏನಿದೆ ಪ್ರೂಫು, ಏನು ಪ್ರೂಫು, ಅದು ಇದು ಅಂತೆಲ್ಲ ಕೇಳಿ, ಇಲ್ಲಾಂದ್ರೆ ಫೇಕು ಅಂತ ಗೊತ್ತಾಗ ಟಕ್ ಅಂತ ಕಾಲ್ ಕಟ್ ಮಾಡಿ ಬ್ಲಾಕ್ ಮಾಡಿ ಬಿಸಾಕಿ. ಇಲ್ಲ ಸಿಂಪಲ್ ಬ್ಲಾಕ್ ಮಾಡಿ ಬಿಸಾಕಿ, ಮುಂದೆ ಏನಾಗುತ್ತೋ ನೋಡ್ಕೊಳೋ ಥರ ಇತ್ತು ಅಂತ ಹೇಳಿದ್ರೆ ಬಂದೇ ಬರ್ತಾರೆ ಯಾರಾದರೂ ಇಲ್ಲಿ ಮನೆ ಹತ್ರ ನಿಮಗೆ. ನೀವೇನಾದ್ರು ತಪ್ಪು ಮಾಡೇ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ ಮೇಯ್ನ್ ಅದು. ಅಂತ ತಪ್ಪುಗಳು ಏನೋ ನಡೆದೇ ಇಲ್ಲ ಅಂತ ಹೇಳಿದಾಗ ಸುಮ್ಮನೆ ಈ ರೀತಿ ಯಾರಾದ್ರೂ ನಿಮಗೆ ಫೇಕ್ ಕಾಲ್ ಮಾಡಿದಾಗ ನೀವು ತುಂಬ ಹುಷಾರಾಗಿರಿ. ಇದು ಎಲ್ರಿಗೂ ಶೇರ್ ಮಾಡಿ ಈ ವಿಡಿಯೋನ. ಸುಮಾರು ಜನಕ್ಕೆ ಇದು ಪಾಪ ಎಷ್ಟೊಂದು ಜನ ಇನ್ನೋಸೆಂಟ್ ಗೊತ್ತಿರಲ್ಲ, ಅವ್ರು ಈಗಲೂ ಇಂಥ ಇದಕ್ಕೆ ದುಡ್ಡುಗಳು ಕಳಿಸ್ತಾ ಇರ್ತಾರೆ. ಇಂಥ ಫೇಕ್ ಸ್ಟಾರ್ಗಳ ಹತ್ರ ಇನ್ನೂ ಕಾಂಟ್ಯಾಕ್ಟಲ್ಲಿ ಇದ್ಕೊಂಡು ದುಡ್ಡು ಅವ್ರು ದುಡ್ದಿರೋ ಸೇವಿಂಗ್ಸ್ಗಳನ್ನೆಲ್ಲ ಕಳಿಸ್ತಾ ಇರ್ತಾರೆ. ತುಂಬ ಹುಷಾರಾಗಿರಿ. ಇದೇ ರೀತಿ ನಿಮಗೆ ರಿಯಾಲಿಟಿ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರಿ. Thank you so much.